ಸರ್ಕಾರ 3 ರೂಪಾಯಿನಿಂದ ಹಿಡಿದು 1000 ರೂಪಾಯಿ ಗಂಟ ಬೆಳೆ ನಷ್ಟ ಪರಿಹಾರ ಅಂತೇಳಿ ಕೊಡ್ತಾ ಇದೆಯಲ್ಲ, ಈ ಅವಿವೇಕಿ ನೀತಿಯನ್ನು ಖಂಡಿಸಿ ಮಾಡ್ತಾ ಇರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶ ಮೊನ್ನೆ ಒಂದು ವಾರದಿಂದ ಬೀಸಿದಂತ ಬಿರುಗಾಳಿಗೆ ಬಾಳೆ ಬೆಳೆಗಾರರು ನಷ್ಟ ಹೊಂದಿದ್ದಾರೆ. ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕವಾದಂತ ವಿದ್ಯುತ್ ಸಿಗ್ತಾ ಇಲ್ಲ. ಅಕ್ರಮ ಸಕ್ರಮ ಯೋಜನೆ ಜಾರಿ ತನ್ನಿ ಅಂತ ಹೇಳಿದ್ರೆ ಜಾರಿ ಮಾಡಲಿಕ್ಕೆ ಸರ್ಕಾರ ತಯಾರಿಲ್ಲ. ಹೊಸ ಕೃಷಿಯನ್ನು ಮಾಡ್ತಕ್ಕಂಥ ರೈತರಿಗೆ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಿಗ್ತಾ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಬರದ ಮೇಲೆ ಬರ ಎಳೆದಂತೆ ರೈತ ಇವತ್ತು ಹೈನುಗಾರಿಕೆಯನ್ನು ಮಾಡ್ತಕ್ಕಂಥ ರೈತನಿಗೆ ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. 10 ರೂಪಾಯಿ ಪ್ರತಿ ಲೀಟರ್ಗೆ ಹೆಚ್ಚುವರಿ ಪ್ರೋತ್ಸಾಹಧನವನ್ನು ಕೊಡಿ ಅಂತ ಕೇಳಿದ ಸರ್ಕಾರ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದೆ. ಮಂತ್ರಿಗಳು, MLAಗಳು, ಪಾರ್ಲಿಮೆಂಟ್ ಸದಸ್ಯರುಗಳು ರಾತ್ರೋರಾತ್ರಿ ಅವ್ರ ಸಂಬಳವನ್ನ ದ್ವಿಗುಣ ಮಾಡ್ಕೊತಾ ಇದ್ದಾರೆ. ಬರದಿಂದ ನೊಂದಿರ್ತಕ್ಕಂಥ ರೈತರಿಗೆ, ಬಿರುಗಾಳಿಯಿಂದ ನೊಂದಿರ್ತಕ್ಕಂಥ ಬಾಳೆ ಬೆಳೆಗಾರರಿಗೆ ಬೆಳೆ ನಷ್ಟ ಕೊಡಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳು ಸಮೀಕ್ಷೆ ಮಾಡ್ತಾ ಇದೀವಿ. NDRF SDRF ಮಾನದಂಡದಲ್ಲಿ 8,000 6,800 ರೂಪಾಯಿ ಪುಕ್ಸಟ್ಟೆ ಕೊಡ್ತೀವಿ ಅಂತ ಹೇಳ್ತಾರಲ್ರಿ. ನಾಚಿಕೆ ಆಗ್ಬೇಕು ಸರ್ಕಾರ ಮಂತ್ರಿಗಳಿಗೆ. ನಿಜಕ್ಕೂ ಸರ್ಕಾರ ಮಂತ್ರಿಗಳು ಅಧಿಕಾರಿಗಳು ಅನ್ನ ತಿಂತಿದ್ರೆ ಕಳೆದ 8 ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ NDRF SDRF ಮಾನದಂಡವನ್ನ ಇವತ್ತು ಬೆಳೆ ನಷ್ಟ ಕೊಡ್ಲಿಕ್ಕೆ ಬಳಸ್ತಾ ಇದ್ದೀರಲ್ಲ. ಮಂತ್ರಿಗಳು, MLAಗಳು, ಸರ್ಕಾರದ ಅಧಿಕಾರಿಗಳು ವೇತನ ಆಯೋಗ ಮಾಡ್ಕೊತಾ ಇದ್ದೀರಿ. ತಿಂಗಳ ತಿಂಗಳ, ವರ್ಷ ವರ್ಷ ನಿಮ್ಮ ಆದಾಯವನ್ನ, ನಿಮ್ಮ ಸಂಬಳವನ್ನ ವೇತನ ಆಯೋಗಗಳನ್ನ ರಚನೆ ಮಾಡಿಕೊಂಡು ರೈತನ ಮೇಲೆ ಚಪ್ಪಡಿ ಎಳಿತಕ್ಕಂಥ ಕೆಲಸವನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡ್ತಾ ಇದ್ವಲ್ಲ, ಇವ್ರಿಗೆ ಎಚ್ಚೆತ್ತಕ್ಕೋಸ್ಕರ, ಇವ್ರಿಗೆ ನಾರ್ಸದಲ್ಲಿ ಚುಚ್ಚಲಿಕ್ಕೋಸ್ಕರ ಇವರನ್ನ ಎಚ್ಚೆತ್ತು ರೈತ ವರ್ಗಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ಇವತ್ತು ರೈತ ರಸ್ತೆ ಬಂದಿದ್ದಾನೆ ಬಂಧುಗಳ. ಇವತ್ತು ನಾವ್ಯಾರು ಸುಮ್ಮನೆ ಕೆಲಸ ಇಲ್ಲದೆ ಈ ರಸ್ತೆ ತಡೆಯನ್ನು ಮಾಡ್ತಾ ಇಲ್ಲ. ಚುನಾಯಿತ ಪ್ರತಿನಿಧಿಗಳು ಕಬ್ಬು ಬೆಳೆಗಾರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘಕ್ಕೆ, ಬಾಳೆ ಬೆಳೆಗಾರರ ರಕ್ಷಣೆ ಮಾಡೋ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಬರ ಪರಿಹಾರ ನೀಡುವ ಸರ್ಕಾರಕ್ಕೆ.